ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಚಿನ್ನ ಬೆಳ್ಳಿಯ ಬೆಲೆಗಳು ಏನಕ್ಕೆ ಜಾಸ್ತಿ ಆಗ್ತವೆ, ಸೊ ಯಾವಾಗ ಕಡಿಮೆ ಆಗುತ್ತೆ, ಈ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡೋದಕ್ಕೆ ಸೂಕ್ತವಾದಂತಹ ಸಮಯ ಯಾವುದು, ಈ ಬೆಲೆಗಳು ಪ್ರತಿದಿನ ಜಾಸ್ತಿ ಆಗ್ತಾ ಇರುತ್ತೆ ಅನ್ನೋದನ್ನೇ ನಾವು ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಹಾಗೆ ಅಂಗಡಿಗಳಲ್ಲಿ ವಿಚಾರಿಸ್ತಾ ಇರ್ತೀವಿ. ಆದರೆ ಈ ಬೆಲೆಗಳು ಕಡಿಮೆ ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಇದುವರೆಗೂ ನಮಗೆ ಯಾವುದೇ ಥರದ ಮಾಹಿತಿ ಇಲ್ಲ. ಆದರೆ ಈ ಬೆಲೆಗಳು ಜಾಸ್ತಿ ಆಗೋದಕ್ಕೆ ಪ್ರಮುಖ ಕಾರಣಗಳು ಏನು ಅನ್ನೋದನ್ನು ನಾವು ತಿಳ್ಕೋಬೇಕು. ನಾವೆಲ್ಲ ಅಂದ್ಕೊಂಡಿದ್ದೀವಿ ಸರ್ಕಾರನೇ ಇದಕ್ಕೆ ಪ್ರಮುಖವಾದ ಕಾರಣ ಅಂತ. ಆದರೆ ಪ್ರಮುಖವಾದ ಕಾರಣ ಕಾರಣಕರ್ತರು ನಾವು ಅನ್ನೋದನ್ನು ನಾವು ಮರ್ತಿದ್ದೀವಿ. ಸ್ನೇಹಿತರೆ, ಅದು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಪ್ರತಿಯೊಬ್ಬ ಪ್ರಜೆಗೂ ಕೂಡ ತುಂಬಾ ಮುಖ್ಯವಾಗಿರುವಂತಹ ಮಾಹಿತಿಯನ್ನು ನೀಡುವಂಥ ವಿಡಿಯೋ. ಈ ವಿಡಿಯೋನ ಯಾರೇ ನೋಡ್ತಿದ್ರು ಕೂಡ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಒಂದು ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿಗಳು ನಮಗೆ ಅರ್ಥ ಆಗೋ ರೀತಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನು ತಿಳಿಸುವಂಥ ಪ್ರಯತ್ನನ ಇದರಲ್ಲಿ ಮಾಡಿರ್ತೀನಿ. ದಯವಿಟ್ಟು ಈ ವಿಡಿಯೋ ಮಾತ್ರ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಈ ನಮ್ಮ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ತಜ್ಞರ ಅಭಿಪ್ರಾಯದ ಪ್ರಕಾರ ಹಾಗೆ ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯದ ಪ್ರಕಾರ ಈ ಚಿನ್ನ ಬೆಳ್ಳಿ ಅಷ್ಟೇ ಅಲ್ಲ, ಈ ಭೂಮಿ ಮೇಲೆ ಮನುಷ್ಯನಿಗೆ ಪ್ರತಿದಿನ ಉಪಯೋಗಕ್ಕೆ ಬರಬೇಕಾಗಿರುವಂತಹ, ಪ್ರತಿದಿನ ಉಪಯೋಗಿಸುವಂತಹ ಬೆಲೆಗಳ ದರಗಳು ಜಾಸ್ತಿ ಆಗೋದಕ್ಕೆ ಪ್ರಮುಖ ಕಾರಣ ಏನು ಅಂತ ಹೇಳೋದಾದರೆ, ಮೊದಲನೇದಾಗಿ ಜನಸಂಖ್ಯಾ ಸ್ಫೋಟ. ಸ್ನೇಹಿತರೆ, ಈಗ ಕಳೆದ ಒಂದು ನಲವತ್ತೈವತ್ತು ವರ್ಷಕ್ಕೆ ವರ್ಷದ ಹಿಂದಕ್ಕೆ ಹೋದರೆ ನಾವು ಅವಾಗಿನ ಜನಸಂಖ್ಯೆ ಎಷ್ಟಿತ್ತು, ಇವತ್ತಿಗೆ ಎಷ್ಟಾಗಿದೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅದನ್ನು ಕೂಡ ಒಂದು ಅಂದಾಜಿನ ಲೆಕ್ಕದಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಈ ಜನಸಂಖ್ಯೆ ಜಾಸ್ತಿ ಆದಷ್ಟು ಕೂಡ ವಸ್ತುಗಳ ಬೇಡಿಕೆ ಜಾಸ್ತಿ ಆಗುತ್ತೆ. ವಸ್ತುಗಳ ಬೇಡಿಕೆ ಜಾಸ್ತಿ ಆದರೆ ಉತ್ಪಾದನೆ ಕೂಡ ಜಾಸ್ತಿ ಮಾಡಬೇಕಾಗುತ್ತೆ. ನಾನು ನಿಮಗೆ ಒಂದು ಸಿಂಪಲ್ ಉದಾಹರಣೆ ಕೊಟ್ಟು ಹೇಳೋದಾದರೆ ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಈ ಇವತ್ತಿನ ದಿನದಲ್ಲಿ ನೂರು ಕೋಟಿ ಜನಸಂಖ್ಯೆ ಇದೆ ಅಂತ ಇಟ್ಕೊಳ್ಳೋಣ. ಅವಾಗ ನಮಗೆ ಈ ನಮ್ಮ ಖನಿಜ ಸಂಪತ್ತುಗಳು ಏನಾಗುತ್ತೆ ಅಂದರೆ ಭೂಮಿಯ ಮೇಲ್ಪದರದಲ್ಲಿ ಸಿಗ್ತಾ ಇರುತ್ತೆ. ಇನ್ನು ಕೆಲವೊಂದಷ್ಟು ದಿನಗಳು ಕಳೆದಂತೆ ಆ ಮೇಲ್ಪದರದಲ್ಲಿ ಸಿಗ್ತಾ ಇರುವಂತಹ ಖನಿಜ ಸಂಪತ್ತುಗಳು ಖಾಲಿ ಆಗ್ತಾ ಬರುತ್ತೆ. ಈ ಖನಿಜ ಸಂಪತ್ತುಗಳು ಉತ್ಪತ್ತಿ ಆಗೋದಿಲ್ಲ, ಹೆಚ್ಚಾಗಿ ಬೆಳವಣಿಗೆ ಆಗೋದಿಲ್ಲ. ಆದರೆ ಭೂಮಿಯಲ್ಲಿ ಹೇರಳವಾಗಿ ಸಿಗ್ತಾ ಇರುತ್ತೆ. ಅದನ್ನು ನಾವು ತೆಗೆದು ಉಪಯೋಗಿಸ್ಕೊತಾ ಇರ್ತೀವಿ. ಈ ಮೇಲ್ಭಾಗದಲ್ಲಿ ಈ ಖನಿಜ ಸಂಪತ್ತುಗಳು ಸಿಗುವಾಗ ನಮಗೆ ಅದನ್ನು ತೆಗೆಯೋದಕ್ಕೆ, ಅದನ್ನು ಉತ್ಪಾದನೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಖರ್ಚು ತುಂಬಾ ಕಡಿಮೆ ಇರುತ್ತೆ.
ಮೇಲ್ಭಾಗದಲ್ಲಿರುವಂತಹ ಸಂಪತ್ತು ಖಾಲಿಯಾಗಿ ತುಂಬ ಕೆಳಗಡೆ ಭೂಮಿಯ ಒಳಭಾಗಕ್ಕೆ ಹೋಗಿ ಅದನ್ನು ನಾವು ಹೊರಗಡೆ ತೆಗಿಬೇಕು ಅಂತಂದರೆ ಅವಾಗ ಏನಾಗುತ್ತೆ, ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಖರ್ಚು ವೆಚ್ಚಗಳು ಜಾಸ್ತಿ ಬೇಕಾಗುತ್ತೆ, ಸಮಯನ ಜಾಸ್ತಿ ತಗೊಳ್ಳುತ್ತೆ. ಅವಾಗ ಏನಾಗುತ್ತೆ, ಆ ಒಂದು ವಸ್ತುವಿನ ಬೆಲೆ ಜಾಸ್ತಿ ಆಗುತ್ತೆ. ಅದೇ ಸಮಯದಲ್ಲಿ ಜನಸಂಖ್ಯೆ ಕೂಡ ಜಾಸ್ತಿ ಆಗಿರುತ್ತೆ. ಜನಸಂಖ್ಯೆ ಜಾಸ್ತಿ ಆದಂಗೆ ಅದರ ಬೇಡಿಕೆ ಕೂಡ ಜಾಸ್ತಿ ಆಗಿರುತ್ತೆ. ಆದರೆ ಇಲ್ಲಿ ಉತ್ಪಾದನೆ ಕಡಿಮೆ ಆಗಿರುತ್ತೆ. ಯಾಕೆಂದರೆ ಭೂಮಿಯ ಒಳಭಾಗಕ್ಕೆ ಹೋಗಿ ಸಾವಿರಾರು ಕಿಲೋಮೀಟ್ರ್ಗಟ್ಟಲೆ ಒಳಭಾಗದಲ್ಲಿ ಇರುವಂಥ ಖನಿಜ ಸಂಪತ್ತನ್ನು ನಾವು ಮೇಲಕ್ಕೆ ತರಬೇಕು ಅಂತಂದರೆ ಅವಾಗ ಅದು ತುಂಬ ಸಮಯ ತಗೊಳ್ಳುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಅವಾಗ ಆ ವಸ್ತುವಿನ ಬೆಲೆ ಕೂಡ ಜಾಸ್ತಿ ಆಗಿರುತ್ತೆ. ಈ ಕಾರಣಗಳಿಂದಾಗಿ ಚಿನ್ನ ಬೆಳ್ಳಿಯ ಬೆಲೆಗಳು ಕೂಡ ಜಾಸ್ತಿ ಆಗುತ್ತೆ. ಇದಷ್ಟೇ ಅಲ್ಲ, ಪ್ರತಿನಿತ್ಯ ಉಪಯೋಗಿಸುವಂತಹ ದಿನ ಬಳಕೆಯ ವಸ್ತುಗಳ ಬೆಲೆಗಳು, ಪೆಟ್ರೋಲು, ಡೀಸೆಲ್ಲು ಪ್ರತಿಯೊಂದರ ಬೆಲೆಯೂ ಕೂಡ ಇದೇ ಥರ ಕಾರಣಗಳಿಂದ ಜಾಸ್ತಿ ಆಗುತ್ತೆ. ಜನಸಂಖ್ಯೆ ಜಾಸ್ತಿ ಆದಷ್ಟು ಉತ್ಪಾದನೆ ಕೂಡ ಜಾಸ್ತಿ ಆಗಬೇಕು. ಆದರೆ ಉತ್ಪಾದನೆ ಸ್ಥಿರವಾಗಿದ್ದರೆ ಅಥವಾ ಉತ್ಪಾದನೆ ಕಡಿಮೆ ಆದರೆ ಖಂಡಿತ ಈ ಒಂದು ಬೆಲೆಗಳು ದಿನೇ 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 ಜಾಸ್ತಿ ಆಗ್ತವೆ. ನೀವು ನಾವೆಲ್ಲ ಅಂದ್ಕೊಂಡಿದ್ದೀವಿ, ಈ ಚಿನ್ನ ಮತ್ತು ಬೆಳ್ಳಿ ಖರೀದಿ ಮಾಡೋದಕ್ಕೆ ಸೂಕ್ತವಾದ ಸಮಯ ಯಾವುದು ಅಂದರೆ ಯಾವ ಒಂದು ಸಂದರ್ಭದಲ್ಲಿ ಅಂದರೆ ಮುಖ್ಯವಾಗಿ ನಮ್ಮದು ಭಾರತ ದೇಶ ಒಂದು ಸಂ ಸಾಂಸ್ಕೃತಿಕ ನಾಡು. ಈ ಸಂಪ್ರದಾಯಗಳಿಗೆ ವಿಶ್ವದಾದ್ಯಂತ ಹೆಸರು ಮಾಡಿರುವಂತಹ ನಮ್ಮ ದೇಶ, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕ ಸಂಪ್ರದಾಯಗಳನ್ನ ತುಂಬ ಹೆಚ್ಚಾಗಿ ಅನುಸರಿಸುತ್ತೆ. ಈ ನಮ್ಮ ಕರ್ನಾಟಕದ ಮಟ್ಟಿಗೆ ನಾನಿಲ್ಲಿ ನಿಮಗೆ ಹೇಳೋದಾದರೆ, ನಮಗೆ ಯಾವ ಸಂದರ್ಭದಲ್ಲಿ ಹಬ್ಬ ಹರಿದಿನಗಳು ಮತ್ತು ಮದುವೆ ಮುಂತಾದ ಶುಭ ಕಾರ್ಯಕ್ರಮಗಳು ಇರೋದಿಲ್ವೋ ಅಂಥ ಸಮಯದಲ್ಲಿ ಚಿನ್ನ ಬೆಳ್ಳಿಗಳನ್ನ ಯಾರು ಕೂಡ ಕೊಂಡ್ಕೊಳ್ಳೋದಕ್ಕೆ ಅಂಗಡಿ ಕಡೆ ಹೋಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಕಡಿಮೆ ಇರುತ್ತೆ. ಈ ಶ್ರಾವಣ ಮಾಸ, ಕಾರ್ತಿಕ ಮಾಸ, ಶಿವರಾತ್ರಿ ಅಂತ ಈ ಶುಭ ಕಾರ್ಯಕ್ರಮಗಳು ನಡೆಯುವಂಥ ತಿಂಗಳಲ್ಲಿ ಕೊಂಡುಕೊಳ್ಳೋರ ಸಂಖ್ಯೆ ಜಾಸ್ತಿ ಇರುತ್ತೆ. ಆವಾಗ ಚಿನ್ನ ಬೆಳ್ಳಿಯ ಬೆಲೆ ಜಾಸ್ತಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಕ ಸ್ನೇಹಿತರೆ, ಅದು ಕೂಡ ಸ್ವಲ್ಪ ಮಟ್ಟಿಗೆ ಸತ್ಯ. ಆದರೆ ನಾವು ಬಹು ದೀರ್ಘಕಾಲದ ಆಲೋಚನೆಯನ್ನು ಮಾಡಿ ನೋಡೋದಾದರೆ ಈ ಜನಸಂಖ್ಯೆ ಜಾಸ್ತಿಯಾಗಿ ಉತ್ಪಾದನೆ ಕಡಿಮೆ ಇದ್ದಾಗ ಅಥವಾ ಉತ್ಪಾದನೆ ಸ್ಥಿರವಾಗಿದ್ದಾಗ ಈ ಬೆಲೆಗಳು ಯಾವುದೇ ಕಾರಣಕ್ಕೂ ಕಡಿಮೆ ಆಗೋಲ್ಲ. ನಿಮಗೆ ಒಂದು ಉದಾಹರಣೆ ನಾನು ಕೊಡ್ತೀನಿ. ಈಗ ಒಂದು ಐವತ್ತು ವರ್ಷದ ಹಿಂದಕ್ಕೆ ನಾವು ಆಲೋಚನೆ ಮಾಡಿ ನೋಡೋದಾದರೆ, ಈ ಐವತ್ತು ವರ್ಷದ ಹಿಂದೆ ಅಂದರೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ನಮ್ಮ ಭಾರತದ ಜನಸಂಖ್ಯೆ ಎಷ್ಟಿತ್ತು ಅಂತ ನೋಡೋದಾದರೆ ಅರವತ್ತೊಂದು ಕೋಟಿ ಜನಸಂಖ್ಯೆ ಇತ್ತು. ಅವತ್ತಿನ ಚಿನ್ನದ ಬೆಲೆ ಎಷ್ಟಿತ್ತು ಅಂತ ಹೇಳಿದ್ರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಕೇವಲ ಐನೂರ ನಲವತ್ತು ರೂಪಾಯಿ ಇತ್ತು. ಸ್ನೇಹಿತರೆ, ನಿಮಗೆ ಇಲ್ಲೇ ಅರ್ಥ ಆಗುತ್ತೆ, ಜನಸಂಖ್ಯೆ ಅವತ್ತು ಕಡಿಮೆ ಇತ್ತು, ಚಿನ್ನ ಮತ್ತು ಬೆಳ್ಳಿ ಸಿಗ್ತಾ ಇತ್ತು, ಮೇಲ್ಭಾಗದಲ್ಲಿ ಸಿಗ್ತಾ ಇತ್ತು. ಇಂದು ಜನಸಂಖ್ಯೆ ಜಾಸ್ತಿ ಆಯಿತು, ಆ ಒಂದು ಉತ್ಪಾದನೆಯನ್ನು ಕೂಡ ನಾವು ಜಾಸ್ತಿ ಮಾಡಬೇಕಾಯಿತು. ಆದರೆ ನಾವು ತುಂಬ ಭೂಮಿ ಆಳಕ್ಕೆ ಹೋಗಿ ಅದನ್ನು ಹೊರಗಡೆ ತೆಗಿಬೇಕಾಯಿತು. ಅದು ಸಾಧ್ಯವಾಗದೇ ಇದ್ದಾಗ ಅಲ್ಲಿ ಶ್ರಮ ಆಗುತ್ತೆ. ಆ ಶ್ರಮ ಆದಾಗ ಏನಾಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ, ರಿಸ್ಕ್ ಜಾಸ್ತಿ ಆಗುತ್ತೆ. ಅವಾಗ ಏನಾಗುತ್ತೆ, ಉತ್ಪಾದನೆ ಕಡಿಮೆ ಆಗಿ ಅದರ ಬೆಲೆಗಳು ಕೂಡ ಜಾಸ್ತಿ ಆಗುತ್ತೆ. ಅವತ್ತು ಅರವತ್ತೊಂದು ಕೋಟಿ ಇದ್ದಂಥ ಜನ ಜನಸಂಖ್ಯೆ ಈ ಐವತ್ತು ವರ್ಷದಲ್ಲಿ ನೂರ ನಲವತ್ತು ಕೋಟಿಗೆ ತಲುಪಿದೆ. ಅಂದರೆ ಡಬ್ಬಲ್ಗಿಂತನೂ ಕೂಡ ಇನ್ನೂ ಜಾಸ್ತಿ ಆಗಿದೆ. ಈ ರೀತಿ ಆದಾಗ ಏನಾಗುತ್ತೆ, ಯಾವುದೇ ವಸ್ತುವಿನ ಬೆಲೆ ಕೂಡ ಕಡಿಮೆ ಆಗೋದಿಲ್ಲ. ನೀವು ಅಂದ್ಕೊಂಡಿದ್ದೀರಾ ಆಷಾಢ ಮಾಸದಲ್ಲಿ ಚಿನ್ನ ಖರೀದಿ ಮಾಡೋದು ಸೂಕ್ತ, ಆ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯಕ್ರಮಗಳು ನಡೆಯೋದಿಲ್ಲ, ಚಿನ್ನ ಬೆಳ್ಳಿಯ ಬೆಲೆ ಕಡಿಮೆ ಆಗುತ್ತೆ ಅಂತ. ಸ್ನೇಹಿತರೆ, ನಿಮಗೆ ಆ ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ಒಂದು ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಕಡಿಮೆ ಆಗ್ಬೋದು. ಎರಡು ದಿನ ಕಡಿಮೆ ಆದರೆ ಮತ್ತೊಂದು ದಿನ ಜಾಸ್ತಿ ಆಗಿರುತ್ತೆ. ಆದರೆ ನೀವು ಐವತ್ತು ವರ್ಷದ ಹಿಂದೆ ಏನು ಖರೀದಿ ಮಾಡ್ತಾ ಇದ್ದೀರಿ, ಐನೂರ ನಲ್ವತ್ತು ರೂಪಾಯಿಗೆ ಒಂದು ಗ್ರಾಮ್ ಚಿನ್ನನ, ಆ ದಿನ ನಿಮಗೆ ಮತ್ತೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಐನೂರು ರೂಪಾಯಿಗೆ ಖರೀದಿ ಮಾಡ್ತಾ ಇದ್ದಂಥ ಚಿನ್ನ ಇಂದು ಹತ್ತು ಸಾವಿರ ರೂಪಾಯಿಗೆ ಬಂದು ನಿಂತಿದೆ. ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಪಟ್ಟು ಜಾಸ್ತಿ ಆಗಿದೆ. ಇದಕ್ಕೆ ಪ್ರಮುಖವಾದ ಕಾರಣಗಳು ಏನು ಅಂತ ಪ್ರತಿಯೊಬ್ಬರು ಕೂಡ ನೀವೇ ಮನೆಯಲ್ಲಿ ಕೂತು ಆಲೋಚನೆ ಮಾಡಿ ನಿಮಗೆ ಗೊತ್ತಾಗತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಹೋದರೆ ಇವತ್ತು ಒಂದು ಗ್ರಾಮ್ಗೆ ಅವತ್ತು ಐನೂರು ರೂಪಾಯಿ ಇದ್ದಂಥ ಚಿನ್ನ ಇವತ್ತು ಹತ್ತು ಸಾವಿರ ರೂಪಾಯಿಗೆ ತಲುಪಿದೆ. ಇನ್ನು ಕೆಲವೊಂದಷ್ಟು ದಿನ, ಕೆಲವೊಂದು ಹತ್ತು ವರ್ಷಗಳು ಕಳೀತು ಅಂತಂದರೆ ಒಂದು ಗ್ರಾಮ್ ಚಿನ್ನಕ್ಕೆ ಒಂದು ಲಕ್ಷ ರೂಪಾಯಿ ಆದರೂ ಕೂಡ ಆಶ್ಚರ್ಯ ಪಡಬೇಕಾದಿಲ್ಲ. ಅದಕ್ಕೆಲ್ಲ ಪ್ರಮುಖ ಕಾರಣ ನಾವೇ ಆಗಿರ್ತೀವಿ. ಆವಾಗ ಇವಾಗ ಕೆ ಜಿಗಟ್ಟಲೆ ಚಿನ್ನ ಇಟ್ಕೊಂಡಿದ್ದಾರೆ ಕೆಲವರು, ಇನ್ನು ಮಧ್ಯಮ ವರ್ಗದ ಜನರು ಗ್ರಾಮ್ಗಟ್ಟಲೆ ಇಟ್ಕೊಂಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕೇವಲ ಮಿಲಿಗ್ರಾಮ್ ಚಿನ್ನ ತಗೊಳ್ಳೋದಕ್ಕೂ ಕೂಡ ನಾವು ಕಷ್ಟಪಡಬೇಕಾಗುತ್ತೆ. ಆ ಮಿಲಿಗ್ರಾಮ್ ಚಿನ್ನ ತಗೊಂಡು ನಾವು ನನ್ನ ಹತ್ರ ಮಿಲಿಗ್ರಾಮ್ ಚಿನ್ನ ಇದೆ ಅಂತ ಖುಷಿ ಪಟ್ಕೋಬೇಕಾಗುತ್ತೆ, ಅಥವಾ ಚಿನ್ನಾಭರಣಗಳ ಮೇಲಿನ ಆಸೆಯನ್ನು ಸಂಪೂರ್ಣವಾಗಿ ಬಿಟ್ಬಿಡಬೇಕಾಗುತ್ತೆ. ಈ ಚಿನ್ನಾಭರಣ ಒಂದೇ ಅಲ್ಲ ಸ್ನೇಹಿತರೆ, ದಿನ ಬಳಕೆಯ ವಸ್ತುಗಳು ಕೂಡ ಇದೇ ರೀತಿ ಆಗ್ತವೆ. ಅದಕ್ಕೆ ಮತ್ತಷ್ಟು ಪ್ರಮುಖ ಕಾರಣಗಳು ಈ ರೇ ಬೆಲೆಗಳು ಜಾಸ್ತಿ ಆಗೋದಕ್ಕೆ ಜನಸಂಖ್ಯಾ ಸ್ಫೋಟ ಒಂದೇ ಅಲ್ಲ, ದೇಶದಲ್ಲಿ ಜಾಗತಿಕ ಮಟ್ಟದಲ್ಲಿ ಯುದ್ಧಗಳು, ಯುದ್ಧ ಸಂಘರ್ಷಗಳು ಯಥೇಚ್ಛವಾಗಿ ನಡೀತಾ ಇದ್ದರೆ ಅವಾಗಲೂ ಕೂಡ ಚಿನ್ನ ಬೆಳ್ಳಿಯ ಬೆಲೆಗಳು ಕಡಿಮೆ ಆಗೋದಿಲ್ಲ, ಏರಿಕೆಯಾಗ್ತವೆ. ಮತ್ತು ಅಮೇರಿಕದ ಡಾಲರ್ನ ದುರ್ಬಳಕೆ ಆದರೆ ಆವಾಗಲೂ ಚಿನ್ನ ಬೆಳ್ಳಿ ಬೆಲೆ ಜಾಸ್ತಿ ಆಗುತ್ತೆ. ಹಾಗೆ ರೂಪಾಯಿ ಮೌಲ್ಯ ಏನಾದರೂ ಕುಸಿತಗೊಂಡ್ರೆ ಚಿನ್ನ ಬೆಳ್ಳಿಯ ಬೆಲೆ ಜಾಸ್ತಿ ಆಗುತ್ತೆ. ಮತ್ತು ಇನ್ನು ಮುಖ್ಯವಾಗಿ ನೋಡೋದಾದರೆ ವಿಶ್ವದಾದ್ಯಂತ ಭೂಕಂಪಗಳು ಮತ್ತು ಸುನಾಮಿಗಳು ನಡೆದಾಗ ಕೂಡ ಆವಾಗ ಕೂಡ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಮತ್ತು ದಿನ ಬಳಕೆಯ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇವತ್ತು ಚಿನ್ನ ಬೆಳ್ಳಿ ಬೆಲೆ ಮಾತ್ರನೇ ಜಾಸ್ತಿ ಆಗಿಲ್ಲ, ಒಂದು ಅಕ್ಕಿ ರಾಗಿಯ ಬೆಲೆ ಕೂಡ ಜಾಸ್ತಿ ಆಗಿದೆ. ಸ್ನೇಹಿತರೆ, ಈ ಒಂದು ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ಮೂರು ರೂಪಾಯಿಗೆ ಒಂದು ಕೆ ಜಿ ರಾಗಿ ಬರ್ತಾ ಇತ್ತು. ಆದರೆ ಇವತ್ತು ಅದೇ ರಾಗಿ ಮೂವತ್ತೈದು ರೂಪಾಯಿ ಆಗಿದೆ. ಅಂದರೆ ಹತ್ತು ಪಟ್ಟಿಗಿಂತನೂ ಕೂಡ ಇನ್ನೂ ಜಾಸ್ತಿ ಆಗಿದೆ. ಈ ರೀತಿ ಬೆಲೆಗಳು ಜಾಸ್ತಿ ಆಗ್ತಾ ಇರ್ತವೆ. ಜನಸಂಖ್ಯೆ ಜಾಸ್ತಿ ಆದಂಗೆ ಉತ್ಪಾದನೆ ಕೂಡ ಜಾಸ್ತಿ ಆಗಬೇಕು. ಆವಾಗ ಒಂದು ಸ್ಥಿರವಾಗಿರುತ್ತೆ, ಆದರೆ ಮೌಲ್ಯ ಮಾತ್ರ ಜಾಸ್ತಿ ಆಗಿರುತ್ತೆ. ಏಕೆಂದರೆ ಇಸ್ವಿಗಳು ನಂಬರ್ಸು ಚೇಂಜ್ ಆಗ್ತಾ ಇರುತ್ತೆ, ಅದೇ ಪ್ರಕಾರದಲ್ಲಿ ಅದರ ಮೌಲ್ಯ ಜಾಸ್ತಿ ಆಗುತ್ತೆ. ನಿಮಗೆ ಒಂದು ಕೆಲಸದಲ್ಲಿ ಏನು ಮಾಡ್ತಾರೆ, ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಕೊಡ್ಬೋದು. ಆದರೆ ನಿಮಗೆ ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಚಿನ್ನದ ಬೆಲೆ ಜಾಸ್ತಿ ಆಗಿರುತ್ತೆ, ದಿನ ಬಳಕೆಯ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಿಮಗೆ ಯಾವುದನ್ನು ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಒಂದು ಮನೆಯಲ್ಲಿ ಎರಡು ಮಕ್ಕಳಿದ್ರೆ ಉತ್ತಮ ವಿದ್ಯಾಭ್ಯಾಸ ಕೊಡ್ಬೋದು, ಉತ್ತಮವಾದಂಥ ಆರೋಗ್ಯನ ಕೊಡ್ಬೋದು. ಆದರೆ ಅದಕ್ಕಿಂತ ಹೆಚ್ಚಿನ ಮಕ್ಕಳೇನಾದರೂ ಮನೆಯಲ್ಲಿ ಆಯ್ತಂದರೆ, ಹೆಚ್ಚಿನ ಮಕ್ಕಳನ್ನ ಮಾಡಿಕೊಂಡ್ರೆ ಅವಾಗ ಎಲ್ರಿಗೂ ಕೂಡ ನಾವು ಅವರ ಅಗತ್ಯಗಳನ್ನ ಪೂರೈಸೋದಕ್ಕೆ ಕೂಡ ತುಂಬಾ ಕಷ್ಟ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಯಾವುದನ್ನು ಕೂಡ ಪರಿಪೂರ್ಣವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಸ್ನೇಹಿತರೆ, ಇದಿಷ್ಟು ಈ ಬೆಲೆಗಳು, ಚಿನ್ನ ಬೆಳ್ಳಿ ಈ ಬೆಲೆನ ಪ್ರತಿದಿನ ಪ್ರತಿಯೊಬ್ಬರು ಹುಡುಕ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಚಿನ್ನದ ಮೇಲೆ ಆಸೆ ಅಂತ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಅದರಲ್ಲೂ ನಮ್ಮ ಭಾರತೀಯ ಸಂಸ್ಕೃತಿಯ ಹೆಣ್ಮಕ್ಳು ಮಾತ್ರ ಅಲಂಕಾರ ಪ್ರಿಯರು. ಅವರು ಈ ಚಿನ್ನ ಮತ್ತು ಬೆಳ್ಳಿಯನ್ನು ತುಂಬಾ ಇಷ್ಟಪಡ್ತಾರೆ. ಹಂಗಾಗಿ ಪ್ರತಿದಿನ ಹುಡುಕ್ತಾನೆ ಇರ್ತಾರೆ. ಆದರೆ ಯಾರು ಕೂಡ ಏನಕ್ಕೆ ಜಾಸ್ತಿ ಆಗ್ತಿದ್ದಾವೆ ಅಂತ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ಯಾರೂ ಆಲೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಈ ವಿಚಾರನ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ನಿಮ್ಮೊಂದಿಗೆ ಹೇಳ್ಕೊತಾ ಇದ್ದೀನಿ. ಹಾಗಾದರೆ ಇವತ್ತಿನ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಇಂದು ಒಂದು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೆಂಟು ರೂಪಾಯಿ ಇದೆ. ಹಾಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ನೂರ ಹತ್ತು ರೂಪಾಯಿ ಇದೆ. ಮತ್ತು ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಏಳು ಸಾವಿರದ ನಾನ್ನೂರ ಐವತ್ತ ನಾಲ್ಕು ರೂಪಾಯಿ ಇದೆ. ಹೀಗೆ ಹೋಲಿಕೆ ಮಾಡಿ ನೋಡೋದಾದರೆ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ನಾಲ್ಕು ರೂಪಾಯಿ ಹೆಚ್ಚಳ ಆಗಿದೆ. ಹಾಗೆ ಟ್ವೆಂಟಿ ಟೂ ಮತ್ತು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಒಂದು ಗ್ರಾಮ್ಗೆ ಐದು ರೂಪಾಯಿ ಜಾಸ್ತಿ ಆಗಿದೆ. ಸ್ನೇಹಿತರೆ, ಇಂಥದ್ದೇ ಅಪ್ಡೇಟ್ಸ್ಗಳು ನಿಮಗೆ ಪ್ರತಿದಿನ ಬೇಕು ಅನ್ನೋದಾದರೆ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಈ ನಾನು ನಾನು ಹೇಳಿಕೊಟ್ಟಿರುವಂತಹ ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಹೊಸ ಹೊಸ ಮಾಹಿತಿಗಳು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಈ ವಿಡಿಯೋನ ತಪ್ಪದೇ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.